ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೋ.ನಾ.ಸ್ವಾಮಿ. ಸಿರಾ ನನ್ನೂರು. ನನಗೆ ಜೀವನವನ್ನು, ಹೆಸರನ್ನು, ಕೀರ್ತಿಯನ್ನು ತಂದುಕೊಟ್ಟಂಥ ಪುಣ್ಯಭೂಮಿ. ನಮ್ಮ ಜೀವನ ಇರೋವರೆಗೂ ಸಹ ಸಿರಾದ ಋಣ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಜಾನಪದದ ತವರೂರು ನಮ್ಮ ಸಿರಾ. ಸಿರಾ ನಗರಕ್ಕೆ ನಮ್ಮ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಕಲಾಕಾರ್ ಹುಲಿಕುಂಟೆರವರು ಕಲಾಕಾರ್ ಈವೆಂಟ್ಸ್ನಲ್ಲಿ ಒಂದು ಅದ್ಭುತವಾದ ಒಂದು ಸ್ಯಾಂಡಲ್ವುಡ್ನ ಕಿರು ಚಿತ್ರೋತ್ಸವವನ್ನು ರಾಜ್ಯ ಮಟ್ಟದಲ್ಲಿ ಆಯೋಜನೆ ಮಾಡಿದ್ದಾರೆ. ಕರೋಕೆ ಗೀತಗಾಯನ, ಅನೇಕ ಕಲಾವಿದರನ್ನು ಹೊರತರುವಂಥ ಕೆಲಸ ಮಾಡಿದ್ದಾರೆ. ಹಾಗೆ ಜಾನಪದದಲ್ಲಿ ಸಾಧನೆ ಮಾಡಿರುವಂತಹ ಹಿರಿಯರನ್ನು ಗೌರವಿಸುವಂಥ ಕಾರ್ಯಕ್ರಮ ಇದೇ ನವೆಂಬರ್ನ 15, 16 ಮತ್ತು 17ನೇ ತಾರೀಕು ಹಮ್ಮಿಕೊಂಡಿದ್ದಾರೆ. ಸಿರಾದ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪ ಬಯಲು ರಂಗಮಂದಿರದ ಹತ್ತಿರ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಗೆಳೆಯರೆ, ಭಾಳ ದಿನ ಆಯಿತು. ನಾನು 17ನೇ ತಾರೀಕು ಈ ಒಂದು ಸುಂದರವಾದ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದೇನೆ. ನೀವೆಲ್ಲ ಬಂಧುಗಳು, ಜಾನಪದದ ಪ್ರೇಮಿಗಳು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸಿರಾದ ಸಾಂಸ್ಕೃತಿಕ ಒಂದು ಏನು ನೆಲೆ ಇದೆ, ಅದಕ್ಕೆ ತಾವೆಲ್ಲ ಪ್ರೋತ್ಸಾಹ ನೀಡಬೇಕು. ಇಂಥ ಯುವಕರಿಗೆ ಕಲಾಕಾರ ಹುಲಿಕುಂಟೆ, ಹುಲಿಕುಂಟೆ ಅನ್ನೋದೇ ಒಂದು ದೊಡ್ಡ ಒಳ್ಳೆಯ ಸಾಂಸ್ಕೃತಿಕ ಊರದು. ನಮ್ಮೂರಿನ ಅಂದರೆ ಸಿರಾದ ಭೂತಪ್ಪ, ಜುಂಜಪ್ಪ, ಎಷ್ಟೊಂದು ದೇವರುಗಳು, ನಿಜವಾಗ್ಲೂ ಸಹ ಪುಣ್ಯಭೂಮಿ. ಅಂತಹ ಊರಿನ ಶಿರಾದಲ್ಲಿ ಈ 3 ದಿನಗಳ ಕಾಲ ಒಂದು ಅದ್ಭುತ ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ತಾವೆಲ್ಲ ಆಗಮಿಸಿ ನಮ್ಮ ಕಲಾಕಾರ ಹುಲಿಕುಂಟೆರವರಿಗೆ ಪ್ರೋತ್ಸಾಹ ನೀಡಬೇಕು ಅಂತೇಳಿ ಎಲ್ಲ ಕಲಾ ಬಂಧುಗಳಲ್ಲಿ ವಿನಂತಿಸ್ಕೊಳ್ತೇನೆ. ನಮಸ್ಕಾರ.